ಈ ಒಂದು ಸರ್ಕಾರ ಯಾವ ರೀತಿ ಕುಸಿದು ಬೀಳ್ತದೆ ಅಂತ ಹೇಳಲಿಕ್ಕೆ ಬರೋಂಥ ಪರಿಸ್ಥಿತಿ. ಯಾಕಂದರೆ ಅವರ ಶಾಸಕರೇ ಬಂಡಾಯ ಹೇಳುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. At any time this government may collapse any time ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಹೀಗಾಗಿ ಇವತ್ತು ಕಾಂಗ್ರೆಸ್ ಅವ್ರಿಗೆ ನಾವೊಂದು ಕೇಳ್ತೀನಿ. ಮೊನ್ನೆ ಇತ್ತೀಚೆಗೆ ಅವರು ಒಂದು ರ್ಯಾಲಿ ಮಾಡಿದರು, ಕೇಸರಿ ಶಾಲೆಗಳನ್ನು ಹಾಕ್ಕೊಂಡು ರ್ಯಾಲಿ ಮಾಡಿದರು. ನಾನು ಕೇಳ್ತೀನಿ, ಕೇಸರಿ ಶಾಲನ್ನು ಹಾಕೊಳ್ಳೋ ಮುಖಾಂತರ ನಿಮ್ಮ ಮನಸ್ಥಿತಿ, ಕಾಂಗ್ರೆಸ್ಸಿನ ಕಲ್ಚರ್ ಎಂದೂ ಬದಲಾವಣೆ ಆಗೋದಿಲ್ಲ, ಇದನ್ನು ತಿಳ್ಕೊರಿ. ಜನ ಕೇಸರಿ ಶಾಲು ಹಾಕಿದ ತಕ್ಷಣವೇ ಜನ ನಿಮ್ಗೆ ಮರಳಾಗೋದಿಲ್ಲ ಅನ್ನುವಂಥದ್ದನ್ನು ನಾ ಇಲ್ಲಿ ಸ್ಪಷ್ಟೀಕರಣ ಹೇಳ್ತಾ ಇದ್ದೀನಿ. ಇವತ್ತು ಕೇಸರಿ ಶಾಲು ಹಾಕೋದು ಒಂದು ಕಡೆ, ಹಿಂದೆ ಕುಮಾರಸ್ವಾಮಿಯವರು ನಮ್ಮ ಕೂಡ ಅಲಯನ್ಸ್ ಆದಮೇಲೆ ಒಂದು ಕಾರ್ಯಕ್ರಮದಲ್ಲಿ ಕೇಸರಿ ಶಾಲು ಹಾಕಿದ್ದನ್ನೇ ಕಾಂಗ್ರೆಸ್ ಅವರು ಟೀಕೆ ಮಾಡಿದರು. ಹಾಗಾದ್ರೆ ನೀವು ಮೊನ್ನೆ ಕೇಸರಿ ಶಾಲು ಹಾಕೊಂಡಿರಲ್ಲ, ಮನಸ್ಥಿತಿ ಬದಲಾವಣೆ, ಅಲ್ಪಸಂಖ್ಯಾತರ ತುಷ್ಟೀಕರಣ ಇನ್ನು ನಿಲ್ಲಿಸ್ಲಿಕ್ಕೆ ಸಾಧ್ಯ ನಿಮ್ಮದು? ಅದನ್ನ ಹೇಳಿ. ಅಲ್ಲಿ ರಾಜ್ಯಸಭೆಯಲ್ಲಿ ಮೊನ್ನೆ ರಾಜ್ಯಸಭಾ ಎಲೆಕ್ಷನ್ ಆಯಿತು, ಅಲ್ಲೊಬ್ಬರು ಹೊಸದಾಗಿ ಇಲೆಕ್ಟ್ ಆದಮೇಲೆ ಅವ್ರ ಅಕ್ಕಪಕ್ಕದಲ್ಲಿದ್ದಂಥವ್ರು ಏನು ಘೋಷಣೆ ಮಾಡಿದರು? ಪಾಕಿಸ್ತಾನ್ ಜಿಂದಾಬಾದ್, ಪಾಕಿಸ್ತಾನ್ ಜಿಂದಾಬಾದ್. ಆ ಮನಸ್ಥಿತಿ ಇದೆ ಅಲ್ಲ ನಿಮ್ಮದು ಕಾಂಗ್ರೆಸ್ನವ್ರದ್ದು, ಅದು ಎಂದಾದರೂ ಬದಲಾವಣೆ, ಕೇಸರಿ ಶಾಲ್ ಹಾಕಿದ ತಕ್ಷಣ ಬದಲಾವಣೆ ಆಗಲಿ ಸಾಧ್ಯನೇ? ಜನ ನಿಮ್ಮನ್ನು ನಂಬುದಿಲ್ಲ. ಮತ್ತು ನಾವೊಂದು ಇಲ್ಲಿಗೆ ಸ್ಪಷ್ಟವಾಗಿ ಕೇಳಬಯಸೋದು ಕಾಂಗ್ರೆಸ್ ಅವ್ರಿಗೆ ಏನಂದರೆ, ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಈ ಒಂದು ಗೋಹತ್ಯೆ ನಿಷೇಧ ಕಾನೂನನ್ನು ನಾವು ತೊಗೊಂಬಂದ್ವಿ, ಗೋಹತ್ಯೆ ನಿಷೇಧ ಕಾನೂನು. ಮತ್ತು ಅದೇ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಮತಾಂತರ ನಿಷೇಧ ಕಾನೂನು ತೊಗೊಂಬಂದ್ವಿ. ಈ ಸರ್ಕಾರ ಬಂದ ಮೇಲೆ, ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ಖರ್ಗೆ ಅವರ ಮಗ ಪ್ರಿಯಾಂಕ ಖರ್ಗೆ ಭಾಳ ದೊಡ್ಡ ಧ್ವನಿಯಲ್ಲಿ ಹೇಳಿದರು, ಈ ಗೋಹತ್ಯೆ ನಿಷೇಧ ಕಾನೂನು ವಾಪಸ್ ತೊಗೊಂತೀವಿ, ಆಮೇಲೆ ಈ ಒಂದು ಮತಾಂತರ ನಿಷೇಧ ಕಾನೂನು ವಾಪಸ್ ತೊಗೊಂತೀವಿ. ಹಾಗೆ ಅವತ್ತು ತೆಗೆದುಕೊಳ್ತಾ ಹೇಳಿದಂಥವ್ರು ಯಾಕೆ ಇನ್ನೂರು ತೊಗೊಂಡಿಲ್ಲ? ಯಾಕೆ ಆ ಹೆದರಿಕೆ ಸ್ಟಾರ್ಟ್ ಆಗಿದೆ? ನಾ ಇವತ್ತು ಕೇಳ್ತೀನಿ, ಇಲ್ಲಿದ್ದಂಥ ಸಚಿವರಿಗಾಗಲಿ, ಕಾಂಗ್ರೆಸ್ಸಿನ ನಾಯಕರಿಗೆ, ಸಿದ್ದರಾಮಯ್ಯರಿಗೆ, DK Shivakumar ನಾ ಕೇಳಿ ಬಯಸಿದ್ರೆ, ಈ ಎರಡೂ ಕಾನೂನು ಬಗ್ಗೆ, BJP ತಂದಂಥ ಈ ಕಾನೂನು ಬಗ್ಗೆ ನಿಮ್ಮ ನಿಲುವು ಏನು ಸ್ಪಷ್ಟವಾಗಿ ಇದನ್ನು ಹೇಳಿ. ಅದನ್ನು ಆ ಮತಾಂತರ ನಿಷೇಧ ಕಾನೂನು ಮತ್ತು ಈ ಒಂದು ಗೋಹತ್ಯೆ ನಿಷೇಧ ಕಾನೂನು ಅದನ್ನು ಮುಂದುವರಿಸಿದ್ರು ಅಥವಾ ತೆಗೆದು ಹಾಕ್ತಿರೋ, ಹಿಂದಕ್ಕೆ ಪಡ್ಕೊತಾರೆ. ಇದೊಂದು ಸ್ಪಷ್ಟೀಕರಣ ಕೊಟ್ಟರೆ ನಿಮ್ಮ ಸ್ಟ್ಯಾಂಡ್ ಏನೋ ಗೊತ್ತಾಗ್ತದೆ. ಆವಾಗ ನೀವು ಕೇಸರಿ ಶಾಲ್ ಹಾಕ್ಕೊಂಡಿದ್ದಕ್ಕೆ ಏನಾದ್ರು ಸಾರ್ಥಕತೆ ಬರಲಿಕ್ಕೆ ಸಾಧ್ಯ. ಈ ಸ್ಪಷ್ಟೀಕರಣ ಆಗಬೇಕು ಅನ್ನುವಂಥದ್ದು ಒತ್ತಾಯ ಮಾಡ್ತೀನಿ. ಆ ಹಿನ್ನೆಲೆಯಲ್ಲಿ ಇವತ್ತು ಬೆಳಗಾವಿ ಜನತೆಯ ಒಂದು ಆಶೀರ್ವಾದ ಇವತ್ತು ಜಗದೀಶ್ ಶೆಟ್ಟರ್ ಮೇಲೆ, BJPಯ ಎಲ್ಲರ ಮೇಲೆ ಇದೆ. ಮತ್ತು ಲಕ್ಷಾಂತರ ಭಾರತೀಯ ಜನತಾ ಪಾರ್ಟಿ ಲಕ್ಷಾಂತರ ಕಾರ್ಯಕರ್ತರ ಮೇಲೆ ಬೆಳೆದು ಬಂದಂಥ ಪಾರ್ಟಿ, ಅವರೇ ಒಂದು ದೊಡ್ಡ ಶಕ್ತಿ. ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿದ್ದಂಥ ಎಲ್ಲ ಕಾರ್ಯಕರ್ತರು ಇವತ್ತು ಎಲ್ಲರೂ ಸಹಿತ ಇವತ್ತು ದೊಡ್ಡ ಶಕ್ತಿಯಾಗಿ ಬೆಂಬಲವಾಗಿ ನಿಂತಿದ್ದಾರೆ. ಈ ಹಿನ್ನೆಲೆಯಲ್ಲಿ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗುವಂಥ ಒಂದು ಆಶೆಗಳನ್ನು ಈಡೇರಿಸಲಿಕ್ಕೆ ನಾವೆಲ್ಲರೂ ಕೂಡಿಕೊಂಡು ಎಲ್ಲ ನಾಯಕರು ಒಗ್ಗಟ್ಟಿನಿಂದ ನಾವು ಕೆಲಸ ಮಾಡಲಿಕ್ಕೆ ತಯಾರಾಗಿದ್ದೇವೆ. ಮತ್ತು ನಿನ್ನೆಯೂ ಸಹಿತ ಎಲ್ಲ ನಾಯಕರು ಎಲ್ಲ ಕೂಡಿ ಒಂದು ಕಡೆ ಕೂಡಿ ಇವತ್ತು ಏನೋ ಸಣ್ಣ ಪುಟ್ಟ ಸಮಸ್ಯೆಗಳಿದ್ದರೆ ಪರಸ್ಪರ ಕುಂತು ಮಾತಾಡಿ ಬಗೆಹರಿಸುವಂಥ ಕೆಲಸ ಮಾಡಿದ್ದೇವೆ. ಎಲ್ಲರೂ ಒಗ್ಗಟ್ಟಿನಿಂದ.
ಏನ್ ಸಮಸ್ಯೆ ಬಂತು? ಏನ್ ಸಮಸ್ಯೆ ಬಂತು?
ಏನಿಲ್ಲ, ಸಣ್ಣ ಪುಟ್ಟ ಸಮಸ್ಯೆ ಇಲ್ಲೇ ಸಂಘಟನೆ ಒಳಗೆ ಮತ್ತೊಂದು ಸಣ್ಣ ಪುಟ್ಟ ಸಮಸ್ಯೆ ಇರ್ತವೆ, ಅದನ್ನು ಕುಂತು ನಿನ್ನೆ ಬಗೆಹರಿಸುವಂಥ ಕೆಲಸ ಮಾಡಿದೆ.
ಯಾಕಂದ್ರೆ
ಅದಕ್ಕಾಗಿ ನಾವು ಒಂದು ಲಾಸ್ಟ್ ರಿಕ್ವೆಸ್ಟ್ ಮಾಡ್ತೀವಿ. ಆ ಹಿನ್ನೆಲೆಯಲ್ಲಿ ಇವತ್ತು ಎಲ್ಲರೂ ಒಗ್ಗಟ್ಟಿನ ಕೆಲಸ ಮಾಡಿದ್ರೆ ದಯವಿಟ್ಟು ಬೆಳಗಾವಿಯ ಜನತೆ, ಬೆಳಗಾವಿ ಲೋಕಸಭಾ ಕ್ಷೇತ್ರದ ಜನತೆ ಇವತ್ತು ಭಾರತೀಯ ಜನತಾ ಪಾರ್ಟಿಯನ್ನು ಹೆಚ್ಚಿನ ರೀತಿ ಬೆಂಬಲ ಕೊಡಬೇಕು. ಯಾವ ರೀತಿ ಹಿಂದೆ ಸುರೇಶ್ ಅಂಗಡಿಯವರಿಗೆ, ಶ್ರೀಮತಿ ಮಂಗಳಾ ಅಂಗಡಿಯವರಿಗೆ ಯಾವ ಬೆಂಬಲವನ್ನು ಕೊಟ್ಟರಿ, ಯಾವ ರೀತಿ ನರೇಂದ್ರ ಮೋದಿಯವರಿಗೆ ಆಶೀರ್ವಾದ ಮಾಡಿದಿರಿ, ಅದೇ ಆಶೀರ್ವಾದ ಇವತ್ತು ಜಗದೀಶ್ ಶೆಟ್ಟರ್ ಮೇಲೂ ಆಗಬೇಕು ಅನ್ನುವಂಥ ವಿನಂತಿಯನ್ನು, ಕಳಕಳಿ ವಿನಂತಿಯನ್ನು ನಾನು ಬೆಳಗಾವಿ ಜನತೆಯಲ್ಲಿ ಮಾಡಿ ನಾನು ಮಾತಾಡ್ತೀನಿ.
ಜಗದೀಶ್ ಶೆಟ್ಟರ್ ಟಿಕೆಟ್ ಘೋಷಣೆ ಆದ ನಂತರ ಬೆಳಗಾವಿ.